ಒಂಬತ್ತು ಇನೋವಾ ಕಾರ್ ತಗೊಂಡ್ರು. ಕೊರೋನಾ ಕಾಲದಲ್ಲಿ ಆನ್ಲೈನಲ್ಲೇ ಮೀಟಿಂಗ್ ಮಾಡಬೇಕು ಅಂತ ಮುನ್ನೂರು ಚಿಲ್ಲರೆ ಟಿ ವಿಗಳು ಖರೀದಿ ಮಾಡಿದ್ರು, ಕಂಪ್ಯೂಟರ್ ಖರೀದಿ ಮಾಡಿದ್ರು. ಹಿಂಗೆ ಹೆಂಗಂದ್ರೆ ಹಂಗೆ ಖರ್ಚು ಮಾಡಿ ಈಗ ಆ ರೀತಿ ಖರ್ಚಾಗಿದ್ದನ್ನ ಬೋಗಸ್ದು ಬೋಗಸ್ ಕಾರಣಕ್ಕಾಗಿ ಖರ್ಚಾಗೋಯ್ತು ಅಂತೇಳಿ ಕತೆ ಕಟ್ತವ್ರೆ. ಗೊತ್ತಾಯ್ತಲ್ಲ, ಬೋಗಸ್ನಿಂದಾಗಿ ದುಡ್ಡು ಖರ್ಚಾಗ್ಲಿಲ್ಲ, ಆದ್ರೆ ಬೋಗಸ್ನವ್ರ ಮೇಲೆ ಹಾಕಿದನ್ನ ತಾವು ದುಡ್ಡು ಹೊಡೆಯಕ್ಕೆ ಏನ್ ಬೇಕೋ ಆ ಮಾರ್ಗಗಳನ್ನ ಇವತ್ತು ಕಂಡ್ಕೊಂಡಿದ್ದಾರೆ. ಪರಿಸ್ಥಿತಿ ಹಿಂಗಿರೋವಾಗ ನಾನು ಆಗ್ಲೇ ಹೇಳ್ದಂಗೆ ಸಾಕಷ್ಟು ಈ ವಿಚಾರದಲ್ಲಿ ನಾವು ಅವ್ರ ಜೊತೆ ಹೊಡೆದಾಡಿದ್ದೀವಿ. ಈ ಕಿಟ್ ಕೊಡೋದನ್ನ ನಿಲ್ಲಿಸಿ, ಹತ್ತೊಂಬತ್ತು ಸವಲತ್ತು ನೀವೇ ಏನು ಘೋಷಣೆ ಮಾಡಿದಿರಿ ಅದನ್ನ ನ್ಯಾಯವಾಗಿ ಜನಕ್ಕೆ ಕೊಡಿ ಅಂತ ಕೇಳ್ತಾ ಇದೀವಿ. ಆದ್ರೆ ಇಲ್ಲಿ ತನಕ ಕೇಳ್ತಾ ಇಲ್ಲ. ನಾವು ಕಳೆದ ಹನ್ನೆರಡು ತಿಂಗಳಲ್ಲಿ ಹನ್ನೆರಡು ಹೋರಾಟ ಮಾಡಿದ್ದೀವಿ ಸಂಘದಿಂದ. ನೀವು ಎಷ್ಟೆಷ್ಟು ಹೋರಾಟ ಮಾಡಿದ್ರೋ ಮಳವಳ್ಳಿಲಿ ಏನು ಕತೆ ಗೊತ್ತಿಲ್ಲ ನನಗೆ. ಹನ್ನೆರಡು ಹೋರಾಟ ಹನ್ನೆರಡು ತಿಂಗಳಲ್ಲಿ ನಾವು ಮಾಡಿದ್ದೀವಿ. ನಾವು ಕೇಳ್ತಾ ಇರೋದೇನೋ, ಮೊದಲು ಸ್ಕಾಲರ್ಶಿಪ್ ಬಿಡುಗಡೆ ಮಾಡ್ರಯ್ಯ ಅಂತ. ನೋಡ್ರಿ, ಇದುವರೆಗೂ ಸ್ಕಾಲರ್ಶಿಪ್ ಬಿಡುಗಡೆ ಮಾಡ್ತಾ ಇಲ್ಲ. ಕೊನೆಗೆ ಏನು ಮಾಡಿದ್ರು, ನಮ್ಮ ಒತ್ತಡ ತಾಳಲಾರ್ದೆ ಸ್ಕಾಲರ್ಶಿಪ್ ಕೊಡ್ತೀವಿ ಆದರೆ ಇರೋದನ್ನು ಕಡಿಮೆ ಮಾಡ್ತೀವಿ ಅಂತ ಕಟ್ ಮಾಡಿದ್ರು. ಎಷ್ಟು ಕಟ್ ಮಾಡಿದ್ರು? ಮಿನಿಮಮ್ ಐದು ಸಾವಿರ ರೂಪಾಯಿ ಇತ್ತು ಎಲ್ ಕೆ ಜಿ ಮಗುಗೆ. ಮ್ಯಾಕ್ಸಿಮಮ್ ಎಷ್ಟಿತ್ತು? ಎಂಬತ್ತು ಸಾವಿರ ರೂಪಾಯಿವರೆಗೂ ಇತ್ತು.